Hello everyone, welcome back to my channel. ಇವತ್ತು ನಾವು ಶೃಂಗೇರಿಗೆ ಬಂದಿದ್ದೀವಿ. ಸುಮಾರು ದಿವಸದಿಂದ ನನ್ನ ಮಗಳಿಗೆ ಅಕ್ಷರ ಅಭ್ಯಾಸ ಮಾಡಿಸೋಕ್ಕೆ ಶೃಂಗೇರಿಗೆ ಹೋಗಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ಹಾಗೇ ಇರಲಿಲ್ಲ. ಕೊನೆಗೊಂದು ಚಿಕ್ಕಮಗಳೂರು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ, ಹಾಗೆಯೇ ಶೃಂಗೇರಿಗೂ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ನನ್ನ ಮಗಳು, ನಾನು, ನನ್ನ ಹಸ್ಬೆಂಡ್ ಎಲ್ಲ ಬಂದಿದ್ದೀವಿ. ನನ್ನ ಮಗನ್ನೂ ಕರ್ಕೊಂಡು ಬಂದುಬಿಟ್ಟಿದ್ರೆ ಅವನದು ಅಕ್ಷರ ಅಭ್ಯಾಸ ಮುಗೀತಿತ್ತು ಅಂತ ಒಂದು ಕಡೆ ಅನ್ನಿಸ್ತು. ಬಟ್ ಅವನಿಗೆ ಟ್ರಾವೆಲಿಂಗಲ್ಲಿ ತುಂಬಾ ಸುಸ್ತಾಗ್ತಾನೆ ಅಂತ ಬಿಟ್ಟು ಬಂದಿದ್ವಿ. ಫಸ್ಟ್ ಹೋಗಿ ನಾವು ಶಾರದಾ ದೇವಿ ದರ್ಶನ ಮಾಡ್ಕೊಂಡ್ವಿ. ಅದಾದಮೇಲೆ ಪಕ್ಕಕ್ಕಿರೋ ದೇವಸ್ಥಾನದಲ್ಲೂ ದರ್ಶನ ಮಾಡ್ಕೊಂಡ್ವಿ. ನನಗೆ ಶೃಂಗೇರಿ ಅಂದರೆ ಈ ದೇವಸ್ಥಾನ ಮಾತ್ರ ನೆನಪಿದೆ. ಚಿಕ್ಕದಲ್ಲಿ ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಇಲ್ಲಿಗೆ ಫಸ್ಟ್ ಟೈಮ್ ಬಂದಿದ್ದೆ. ದರ್ಶನಕ್ಕೆ ಸುಮಾರು ಜನ ಇದ್ರೂ ಆರಾಮಾಗಿ ದರ್ಶನ ಆಯಿತು. ನಾವು ಶೃಂಗೇರಿಗೆ ರೀಚ್ ಆಗೋಕ್ಕೂ ಮೊದಲೇ ಆನ್ಲೈನಲ್ಲಿ ರೂಮ್ ಬುಕ್ಕಿಂಗ್ ಮಾಡೋಕ್ಕೆ ನೋಡಿದ್ವಿ. ಎಲ್ಲ 1,500, 2,000ದ ಮೇಲೆ ಇತ್ತು. ಹಾಗೆ ದೇವಸ್ಥಾನದ ರೂಮ್ಸ್ನ ಬುಕ್ ಮಾಡೋಕ್ಕೆ ನೋಡಿದರೆ ಎಲ್ಲ ಸೋಲ್ಡ್ ಔಟ್ ಅಂತ ತೋರಿಸ್ತಾ ಇತ್ತು. ಆಮೇಲೆ ಅಂದ್ಕೊಂಡ್ವಿ ದೇವಸ್ಥಾನದ ಹತ್ರ ಹೋಗಿ ವಿಚಾರಿಸೋಣ, ಆಮೇಲೆ ನೋಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅಲ್ಲಿ ನಾವು ಬುಕ್ ಮಾಡಲಿಲ್ಲ. ದೇವಸ್ಥಾನದ ಹತ್ರನೇ ಒಂದು ಹೆಲ್ಪ್ ಸೆಂಟರ್ ಇದೆ, ಅಲ್ಲಿಗೋಗಿ ವಿಚಾರಿಸಿದಾಗ ನಮ್ಗೆ ಗೊತ್ತಾಯಿತು ರೂಮ್ಗಳು ಖಾಲಿ ಇದೆ ಅಂತೇಳಿ. ನಮಗೆ ಒಂದು ರೂಮ್ ಸಿಕ್ತು. ಅದು ತುಂಬಾ ಅಫೋರ್ಡಬಲ್ ಪ್ರೈಸ್, ಅದು 300 ರುಪೀಸ್ಗೆ ತುಂಬ ಒಳ್ಳೆ ರೂಮ್ ಸಿಕ್ತು. ಇಲ್ಲಿಗೆ ಬಂದರೆ ಈ ಫಿಶ್ನ ನೋಡೋದೇ ಒಂಥರ ಖುಷಿಯಾಗಿರುತ್ತೆ. ನಾನು ಚಿಕ್ಕವಳಿದ್ದಾಗ ನೋಡಿದ್ದೆ, ಬಟ್ ಈ ಕತ್ತಲೆ ಆಗಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ ಅಂದ್ಕೊಂಡೆ. ಬಟ್ ಫಿಶಸ್ ಎಲ್ಲಿದೆ ಅಂತ ಗೊತ್ತಾಗ್ತಾಯಿತ್ತು. ನನ್ನ ಮಗಳಂತೂ ತುಂಬಾ ಎಂಜಾಯ್ ಮಾಡಿದ್ಲು. ಅವಳಿಗೆ ಈ ಥರ ನೀರಾಗಿರ್ಬೋದು, ಫಿಶಸ್ ಆಗಿರ್ಬೋದು ತುಂಬಾ ಇಷ್ಟ ಆಗುತ್ತೆ. ಈ ನದಿ ಹತ್ರನೇ ಕಪ್ಪೆಶಂಕರ ದೇವಸ್ಥಾನ ಇದೆ. ಈ ದೇವಸ್ಥಾನ ನಾವು ಚಿಕ್ಕಂದ್ರಲ್ಲಿ ಪಾಠದಲ್ಲಿ ನೋಡೇ ಇರ್ತೀವಿ ಅಂತ ಅನ್ಕೋತೀನಿ. ಈ ಕಪ್ಪೆಶಂಕರಲಿಂಗದ ಪಾಠ ನಮ್ಮ 4ನೇ ಕ್ಲಾಸ್ನಲ್ಲಿ ಇತ್ತು ಅಂತ ಅನ್ಸುತ್ತೆ. ಈ ದೇವಸ್ಥಾನ ನೋಡಿದಾಗ ನಂಗೆ ಅದೇ ಪಾಠನ ನೆನಪಾಯಿತು. ಇಲ್ಲಿ ಆ ಕಥೆನೂ ಕೂಡ ಇಲ್ಲಿ ಬರ್ದು ಹಾಕಿದ್ದಾರೆ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನೀವು ಯಾರು ಶೃಂಗೇರಿಗೆ ಬರ್ತಾ ಇದ್ದರೆ ಒಂದು ಟ್ರೆಡಿಷ್ನಲ್ ವೇರ್ನ ನೀವು ಕ್ಯಾರಿ ಮಾಡಬೇಕಾಗತ್ತೆ. ಯಾಕಂದರೆ ಜೀನ್ಸ್ ಎಲ್ಲ ಹಾಕ್ಕೊಂಡ್ರೆ ದೂರದಿಂದನೇ ದರ್ಶನ ಮಾಡ್ಕೋಬೋದು. ಬಟ್ ದೇವ್ರನ್ನೇನಾದರೂ ಹತ್ತಿರದಿಂದ ನೋಡಬೇಕಾಗಿದ್ದರೆ ನೀವು ಸೀರೆ ಅಥವಾ ಚೂಡಿದಾರ್ ಹಾಕ್ಕೊಂಡಿರ್ಬೇಕು. ಅದಕ್ಕೆ ವೇಲಂತೂ ಕಂಪಲ್ಸರಿ. ಅಂದರೆ ಮಾತ್ರ ನಾವು ದೇವರ ಹತ್ರಕ್ಕೆ ಹೋಗಿ ದರ್ಶನ ಮಾಡ್ಬೋದು. ಇವನ್ ಮೆನ್ಗೂ ಅಷ್ಟೇ ಪಂಚೆ ಹಾಕ್ಕೊಂಡಿರ್ಬೇಕು, ಅಂದರೆ ಮಾತ್ರ ದೇವರ ಹತ್ತಿರದಿಂದ ಅವರು ದರ್ಶನ ಮಾಡ್ಬೋದು. ಇಲ್ಲ ಅಂತಂದರೆ ಜೀನ್ಸ್ ಎಲ್ಲ ಹಾಕ್ಕೊಂಡಿದ್ರೆ ಸ್ವಲ್ಪ ದೂರದಿಂದನೇ ದರ್ಶನ ಮಾಡ್ಬೋದು. ಇನ್ನೇನು ದೇವ್ರ ದರ್ಶನ ಎಲ್ಲ ಆಗೋಷ್ಟರಲ್ಲಿ ಪ್ರಸಾದದ ಟೈಮ್ ಕೂಡ ಆಗಿತ್ತು. ಇಲ್ಲೇ ಹೋಗಿ ಪ್ರಸಾದನೂ ತೊಗೊಂಡ್ವಿ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಇವತ್ತಿನ ಡೇ ಈ ಥರ ಎಂಡ್ ಆಯಿತು. ನೆಕ್ಸ್ಟ್ ಡೇಗೆ ನಾವು ಬೆಳಗ್ಗೆನೇ ಎದ್ದು ರೆಡಿಯಾಗಿ ಅಕ್ಷರಾಭ್ಯಾಸಕ್ಕೆ ಹೋಗ್ತಾ ಇದ್ದೀವಿ. ಈ ಅಕ್ಷರಾಭ್ಯಾಸದ ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಆಗಿರುತ್ತೆ. ನೀವೇನಾದರೂ ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕಾಗಿದ್ದರೆ ನೀವು ಇಲ್ಲಿಗೆ ಒಂದು ಟ್ರೆಡಿಷ್ನಲ್ ವೇರಲ್ಲೇ ಬರಬೇಕಾಗತ್ತೆ. ಇವನ್ ಮಕ್ಕಳಿಗೂ ಅಷ್ಟೇ ಲಂಗ ಬ್ಲೌಸ್ ಅಥವಾ ಟ್ರೆಡಿಷ್ನಲ್ ವೇರೇ ಹಾಕಿಸ್ಬೇಕಾಗತ್ತೆ. ಸೀರೆ ಅಥವಾ ಚೂಡಿದಾರ್ ಈ ಥರ ವೇಲಿರೋದಂತೂ ಕಂಪಲ್ಸರಿ ಆಗಿರುತ್ತೆ.
ಅಕ್ಷರ ಅಭ್ಯಾಸಕ್ಕೆ 500 ರೂಪಾಯಿ ನಾವು ಪೇ ಮಾಡಬೇಕಾಗತ್ತೆ. ಹಾಗೆ ನಮಗೆ ಮಕ್ಕಳ ರಾಶಿ ಮತ್ತು ನಕ್ಷತ್ರ ಗೊತ್ತಿರಬೇಕಾಗತ್ತೆ. ನಾವು ಸ್ವಲ್ಪ ದೇವಸ್ಥಾನಕ್ಕೆ ಬೇಗನೆ ರೀಚ್ ಆಗಿರೋದ್ರಿಂದ ಇನ್ನೊಂದು ಸಲ ಹೋಗಿ ಶಾರದಾಂಬೆ ದರ್ಶನ ಮಾಡಿಕೊಂಡು, ಅದಾದಮೇಲೆ ಇಲ್ಲೇ ಇದ್ದ ದೇವಸ್ಥಾನಗಳನ್ನೆಲ್ಲ ಒಂದ್ಸಲ ನೀಟಾಗಿ ನೋಡಿಕೊಂಡು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ದೇವರ ದರ್ಶನ ಆದಮೇಲೆ ಇನ್ನೂ ಟೈಮ್ ಉಳಿದಿತ್ತು. ಅದಕ್ಕೋಸ್ಕರ ನನ್ನ ಮಗಳಿಗೆ ಇನ್ನೊಂದು ಸಲ ಬೆಳಕಲ್ಲಿ ಫಿಶ್ನ ತೋರ್ಸೋಣ ಅಂತ ಇಲ್ಲಿಗೆ ಮತ್ತೆ ಕರ್ಕೊಂಡು ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಹತ್ತಿರದಿಂದ ಫಿಶ್ಗಳು ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಕಲ್ಲುಗಳು ಅದೇ ಕಲರ್ ಇರೋದ್ರಿಂದ ಬೇಗ ನೋಟಿಸ್ ಮಾಡೋಕ್ಕಾಗಲ್ಲ. ಹಾಗೆ ಬೆಳಕಲ್ಲಿ ಕಪ್ಪೆ ಶಂಕರ ದೇವಸ್ಥಾನನ ಮತ್ತೊಂದು ಸಲ ವೀಡಿಯೋ ಮಾಡೋಣ ಅಂತ ಮತ್ತೆ ಬಂದಿದ್ದೀನಿ. ಈಗ ರಾತ್ರಿಗಿಂತನೂ ಇನ್ನೂ ಕ್ಲಿಯರಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು, ಇಲ್ಲಿ ಕಪ್ಪೆಗೆ ಹಾವು ನೆರಳಾಗಿ ನಿಂತಿರೋದಿದು. ಈ ಪೂರ್ತಿ ಕತೆ ನಮ್ಮ ಚಿಕ್ಕದ್ರಲ್ಲಿ ಯಾವುದೋ ಒಂದು ಕ್ಲಾಸಲ್ಲಿ ನಮಗೆ ಪಾಠದಲ್ಲಿ ಇತ್ತು, ನಂಗೆ ಇನ್ನೂ ನೆನಪಿದೆ. ಇದಾದಮೇಲೆ ಅಕ್ಷರ ಅಭ್ಯಾಸಕ್ಕೆ ಈ ಗೇಟ್ ಓಪನ್ ಮಾಡಿದ ತಕ್ಷಣ ಮೊದಲು ಬಂದು ಈ ಥರ ಕೂತಿದ್ದೀವಿ. ಎಲ್ಲ ಲೈನಾಗಿ ಬಂದು ಅವರು ಒಂದು ಸ್ಲೇಟ್ ಮತ್ತು ಒಂದು ತಟ್ಟೆಯಲ್ಲಿ ಅಕ್ಕಿ ಮತ್ತು ಅರಿಶಿನ ಕೊಂಬು ಕೊಟ್ಟಿರ್ತಾರೆ. ಸ್ಲೇಟ್ ಮತ್ತು ಚಾಕ್ ಪೀಸ್ ಕೂಡ ಕೊಟ್ಟಿರ್ತಾರೆ. ನೋಡ್ತಾ ಇರ್ಬೋದು, ಇಷ್ಟೊಂದು ಜನ ಇವತ್ತು ಅಕ್ಷರ ಅಭ್ಯಾಸಕ್ಕೆ ಬಂದಿದ್ದಾರೆ. ಆಮೇಲೆ ಇಲ್ಲೊಂದು ಕೆಲವೊಂದು ಶ್ಲೋಕಗಳನ್ನ ಯಾಕೆ ಬರೆದಿದ್ದಾರೆ ಅಂದರೆ, ಇದನ್ನೇ ನಾವು ಸ್ಲೇಟಲ್ಲಿ ಮತ್ತು ಅಕ್ಕಿಯಲ್ಲಿ ಬರ್ಸ್ಬೇಕಾಗತ್ತೆ ಮಕ್ಕಳಿಗೆ. ಮೊದಲ ಎರಡು ಶ್ಲೋಕಗಳನ್ನು ಅಮ್ಮ ಮಗುವನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಅವರ ಕೈ ಹಿಡಿದು ಬರೆಸ್ಬೇಕಾಗತ್ತೆ. ಅವರು ಯಾವ ಥರ ಏನು ಬರಿಬೇಕು ಅಂತ ಅಲ್ಲಿ ಮೈಕಲ್ಲಿ ಹೇಳ್ತಾ ಇರ್ತಾರೆ. ಅದರ ಪ್ರಕಾರ ಮಗುವನ್ನು ತೊಡೆ ಮೇಲೆ ಕೂರಿಸ್ಕೊಂಡು ನಾವು ಅಕ್ಷರ ಅಭ್ಯಾಸ ಮಾಡಿಸ್ಬೇಕು. ಇದಾದಮೇಲೆ ಇನ್ನೆರಡು ಶ್ಲೋಕಗಳನ್ನು ಅಪ್ಪ ಮಗುವನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಮಗುವಿನ ಕೈ ಹಿಡ್ಕೊಂಡು ಬರೆಸ್ಬೇಕಾಗತ್ತೆ. ಈ ಅಕ್ಷರ ಅಭ್ಯಾಸ ಎಲ್ಲ ಆದಮೇಲೆ ನಾವು ಸ್ಲೇಟ್ ಮತ್ತು ಬಳಪ ನಾವೇ ಇಟ್ಕೊಂಡು ತಟ್ಟೆ ಮತ್ತು ಅರಿಶಿನ ಕೊಂಬನ್ನು ಅವ್ರಿಗೆ ವಾಪಸ್ ಕೊಡಬೇಕು. ಹೀಗಿತ್ತು ನೋಡಿ ನನ್ನ ಮಗಳ ಅಕ್ಷರ ಅಭ್ಯಾಸ. ನಿಮಗೆಲ್ಲ ಈ ವಿಡಿಯೋದಲ್ಲಿ ನಾ ಹೇಳಿದ ಮಾಹಿತಿ ಎಲ್ಲ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.